Hi, hello everyone, good morning. ಏನಿವತ್ತು full after a long time video ಮಾಡ್ತಿದ್ದೀನಿ ಅಂತ ಅನ್ಕೋತಿದ್ದೀರಾ? It's okay. ನಾವು ಇವತ್ತು ನಮ್ಮ ಪಾಪುಗೆ, ಚಿಕ್ಕವಳಿಗೆ ಮುಡಿ ಕೊಡೋಕೆ ಹೋಗ್ತಾಯಿದ್ದೀವಿ. ಅದು Arsikere ತಿರುಪತಿಗೆ. ಸೊ ಅಲ್ಲಿ ನಾನು ನಮ್ಮ ಮನೆಯಿಂದ ಸ್ಕೂಲ್ಗೆ ಹೋದ್ವಿ. ನನ್ನ ಮಗಳು ಹಠ ಮಾಡಿಕೊಂಡು ಕೂತಿದ್ಲು, ನಾನು ಬರ್ತೀನಿ, ನನ್ನ ಪಿಕಪ್ ಮಾಡಿ ಅಂತ. ಸೊ ಅವಳಿಗೊಂದು ಓರಲ್ ಎಕ್ಸಾಮ್ ಇತ್ತು. ಓರೆಲ್ಲ ಮುಗಿಸ್ಕೊಂಡು ಅವ್ರ ಮ್ಯಾಮಿಗೆ ಕಾಲ್ ಮಾಡಿದ್ದೆ, ಬನ್ನಿ ಕರ್ಕೊಂಡೋಗಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಅವಳನ್ನ ಪಿಕಪ್ ಮಾಡಿಕೊಂಡು ನಮ್ಮ ಅತ್ತಿಗೆ ಕೂಡ, ಅತ್ತಿಗೆ ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಬರ್ತೀನಿ ಅಂದರು. ಸೊ ಅವರೂ ಅಲ್ಲಿಂದ ಪಿಕಪ್ ಮಾಡ್ಕೊಂಡ್ವಿ. ಆ್ಯಂಡ್ ನಾವು ಹೋಗಿದ್ದು Arsikere ಗೆ, ಮಾಲೆಕಲ್ ತಿರುಪತಿ, ನಮ್ಮ ಮನೆ ದೇವರು. ದೊಡ್ಡ ತಿರುಪತಿಗೆ ಹೋಗೋಕ್ಕಾಗಲ್ಲ ಅಂತ, ಸೊ ಚಿಕ್ಕ ತಿರುಪತಿಗೇ ಮುಡಿ ಕೊಡೋಕ್ಕೆ ಹೋಗಿದ್ವಿ. ನಾವು ಹೋಗಿದ್ದು ಫ್ರೈಡೇ, ಸೊ ಅಷ್ಟು ರಶ್ ಇರಲಿಲ್ಲ, ಕಡಿಮೆ ಇತ್ತು. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ಫಸ್ಟ್ ನಾವು ಹೋಗಿದ್ದೆ ಗಂಗಮ್ಮ ಪೂಜೆ ಮಾಡ್ಕೊಳ್ಳೋಣ ಅಂತ ಫಸ್ಟು kalyani ಹತ್ರ ಹೋದ್ವಿ. kalyani ಅಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಬರೋವಂಥ ಭಕ್ತಾದಿಗಳು ಕೂಡ ಹಾಗೆ ಸ್ವಲ್ಪ ಮೇಂಟೆನೆನ್ಸ್ನ ಮಾಡಿ ಅಂತ ಹೇಳ್ತೀನಿ. ಸೊ ತುಂಬ ಚೆನ್ನಾಗಿತ್ತು. ಫಸ್ಟ್ ನಾವು ಹೋಗಿ kalyani ಲಿ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ತಲೆ ಮೇಲೆ ಹೆಂಗೆ ಗಂಗಮ್ಮಂಗೆ ಎಲ್ಲ ಪೂಜೆ ಮಾಡ್ಕೋಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ನಮ್ಮ ಆಂಟಿ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಲಾಸ್ಟಿಗೆ ಅದು ಬಿಡಬೇಕಲ್ವಾ, ಸೊ ಆವಾಗ ಮಡ್ಲು ತುಂಬೋದು ಎಲ್ಲ ಮಾಡಿದ್ರು. ಸೊ ನೋಡಿ, ಮುಡಿ ಕೊಟ್ಟು ನಮ್ಮ ಪಾಪು ಕೂಡ ಪೂಜೆ ಮಾಡ್ತಿದ್ದಾಳೆ. ಇವರು ನಮ್ಮ ಅತ್ತೆ. ಫೈನಲಾಗಿ ಗಂಗಮ್ಮನ ಬಿಡೋ ಶಾಸ್ತ್ರಗಳೆಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಪಾಪುಗೆ ಮುಡಿ ಕೊಟ್ವಿ. ಮುಡಿ ಕೊಟ್ಟಾಗಿದ ತಕ್ಷಣ ಬೇಗ 1:30 ಅಷ್ಟೊತ್ತಿಗೆ ಡೋರ್ ಹಾಕ್ಬಿಡ್ತಾರೆ ಅಂತ ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ಮುಡಿ ಕೊಟ್ಬಿಟ್ಟು ಪೂಜೆ ಮುಗಿಸ್ಕೊಳಕ್ಕೆ ಹೋದ್ವಿ ನಾವು. ನಮ್ಮ ಪಾಪುಗೆ ಮುಡಿ ಕೊಟ್ಟಾದ್ಮೇಲೆ ಅಲ್ಲೇ ಕೂಡ ಸ್ನಾನ ಕೂಡ ಮಾಡ್ತೀವಿ. ಮನೆಯಿಂದ ಬಿಸಿನೀರು ತೊಗೊಂಡೋಗಿದ್ವಿ, ಆದ್ರೂ ಸ್ವಲ್ಪ ತಣ್ಣೀರಲ್ಲಿ ಮಾಡಿಸಿ ಒಳ್ಳೇದಾಗುತ್ತೆ ಅಂದರು. ಸೊ ಮಾಡಿಸಿದ್ವಿ. ಆ್ಯಂಡ್ ಫೈನಲ್ ಪೂಜೆಗೆ ಬಂದ್ವಿ. ಪೂಜೆ ಅಂತೂ ಚೆನ್ನಾಗಾಯಿತು, ದರ್ಶನ ಎಲ್ಲ ಫ್ರೀ ಇದ್ದಿದ್ದರಿಂದ. ನೋಡಿ, ನಿಮಗೂ ಏನಾದ್ರು ನಿಯರೆಸ್ಟ್ ಇದ್ದು ತುಂಬ ಅಲ್ಲಿ ಟೈಮ್ ಇದ್ದರೆ ಒಂದು ಸಲ ಬಂದು ವಿಸಿಟ್ ಮಾಡೋಗಿ.
ಆ್ಯಂಡ್ ಲಾಸ್ಟಿಗೆ ಕೆಂಚರಾಯ ಅಂತ ಇದೆ. ಸೊ ಅಲ್ಲಿ ನಾವು ಕೋಳಿ ಎಲ್ಲ ಕುಯ್ದು ಎಡೆ ಕೊಟ್ವಿ. ಅಲ್ಲೇ ಮಾಡಿ ಊಟ ಮಾಡ್ಕೊಂಡು ಕೂಡ ಬಂದ್ವಿ. ನೋಡಿ, ನಮ್ಮ ಅತ್ತಿಗೆ ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ. And final on the way ನನ್ನ ಫ್ರೆಂಡ್, ನಮ್ಮ ಹಸ್ಬೆಂಡ್ ಫ್ರೆಂಡ್ ಅವ್ರದ್ದು ಒಂದು ಶೋರೂಮ್ ಓಪನ್ ಆಗಿದೆ. ಅಗ್ರಿಕಲ್ಚರ್ದು ಏನೇ ಇಂಗ್ರೀಡಿಯೆಂಟ್ಸ್ ಅಥವಾ ಪ್ರಾಡಕ್ಟ್ಸ್ ಬೇಕಿದ್ದರೂ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ರೈತಪುತ್ರ ಎಂಟರ್ಪ್ರೈಸಸ್ ಅಂತ. ಆನ್ the way Jenka ಸಿದ್ದೇಶ್ವರಂದು ಆರ್ಚ್ ಇತ್ತಲ್ಲ, ಸೊ ಅಲ್ಲಿಗೊಂದು ನಮಸ್ಕಾರ ಮಾಡ್ಕೊಬಂದ್ವಿ. ಆನ್ the way ಹಾರ್ನಹಳ್ಳಿಯಲ್ಲಿ ಕೆರೆ ಕೋಡಿ ಬಿದ್ದಿತ್ತು. ಸೊ ಅದರಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನೀರಲ್ಲಿ ತುಂಬ ಚೆನ್ನಾಗಿತ್ತು ಪ್ಲೇಸ್. ನೀರಲ್ವಾ, ನೀರಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಸೊ ಸ್ವಲ್ಪ ಆಟ ಆಡಿಕೊಂಡು ಬಂದ್ವಿ. Thank you. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ.